ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಆಧ್ಯಾತ್ಮಿಕ ಸಾಧನಾ ಕ್ಷೇತ್ರದಲ್ಲೊಂದು harihara sangama, ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರ. ಇಲ್ಲಿ ಪೂಜ್ಯ ಶ್ರೀ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮಹಾಶಿವರಾತ್ರಿ ವಿಜೃಂಭಣೆಯ ಆಚರಣೆ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ತನಕ. ಸ್ನೇಹಿತರೆ, saraswati Prabha ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಧರ್ಮ ಸಂಸ್ಕೃತಿಯ ಪ್ರಚಾರ ಕಾರ್ಯದಲ್ಲಿ ನಿರತವಾಗಿರುವ saraswati Prabha ಯೂಟ್ಯೂಬ್ ಚಾನೆಲ್ಗೆ ತಾವು ಇದುವರೆಗೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಇಂದೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ಕೋರಿಕೆ. ಹಾಗೂ ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಲೈಕ್ ಮಾಡಿ ಶೇರ್ ಮಾಡಬೇಕಾಗಿ ವಿನಂತಿ. ಬನ್ನಿ ಈಗ ವಿಡಿಯೋವನ್ನು ಆರಂಭಿಸೋಣ. ಬ್ರಹ್ಮ ಸೃಷ್ಟಿಕರ್ತನಾದರೆ ಮಹಾವಿಷ್ಣು ಬ್ರಹ್ಮಾಂಡದ ಪರಿಪಾಲಕ ಹಾಗೂ ಈಶ್ವರ ಲಯಕರ್ತ. ಇದು ಜಗನ್ಮಾತೆ ತ್ರಿಮೂರ್ತಿಗಳಿಗೆ ವಹಿಸಿದ ಜವಾಬ್ದಾರಿಗಳು. ಕಾಲಾಂತರದಲ್ಲಿ ಶ್ರೀ ಮಹಾವಿಷ್ಣುವನ್ನು ಆರಾಧಿಸುವವರನ್ನು ವೈಷ್ಣವರು ಅಂದರೆ ಈಶ್ವರನನ್ನು ಪೂಜಿಸುವವರನ್ನು ಶೈವರು ಎಂದು ಕರೆದರು. ಕಾಲಕ್ಕನುಗುಣವಾಗಿ ಜನಸಾಮಾನ್ಯರ ಆರೋಗ್ಯ ರಕ್ಷಣೆಯನ್ನು ಉತ್ತೇಜಿಸುವಂತಹ ಹಲವಾರು ಮಾಹಿತಿಯನ್ನು ಹಿಂದಿನ ಋಷಿಮುನಿಗಳು ಕಂಡುಕೊಂಡರು. ಅವುಗಳನ್ನು ಹಬ್ಬಗಳ ರೀತಿಯಲ್ಲಿ ಜನಮಾನಸದಲ್ಲಿ ಆಚರಣೆಗೆ ತಂದರು. ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ದೇವತೆಯ ಪ್ರಾಧಾನ್ಯತೆಯನ್ನು ರೂಪಿಸಿಟ್ಟರು. ಆದರೆ ಇಂದು ಬಹುಪಾಲು ಜನ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುತ್ತಾರೆ. ಅವುಗಳ ಮಹತ್ವವನ್ನು ಅರಿತುಕೊಂಡು ಆಚರಿಸಿದರೆ ಅವುಗಳಿಂದ ದೊರೆಯುವ ಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಲು ಸಾಧ್ಯವಿದೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಶಿಶಿರ ಋತುವಿನ ಮಾಘ ಮಾಸದ krishna ಪಕ್ಷದ ಬಹುಳ ಚತುರ್ದಶಿಯಂದು shivaratri ಬರಲಿದೆ. ಆ ದಿನ ಭಕ್ತಾದಿಗಳು ಕೈಲಾಸವಾಸಿ parasiva ನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾರೆ. ಶಿವಕ್ಷೇತ್ರಗಳಾದ ಕಾಶಿ ವಿಶ್ವನಾಥ, ಗೋಕರ್ಣದ ಮಹಾಬಲೇಶ್ವರ, ರಾಮೇಶ್ವರದ ರಾಮೇಶ್ವರ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಸೇರಿದಂತೆ ರಾಜ್ಯ, ದೇಶ, ವಿದೇಶಗಳ shiva ದೇವಾಲಯಗಳಲ್ಲಿ ಅಂದು ವಿಶೇಷ ಪೂಜೆ ಅಭಿಷೇಕಗಳು ನಡೆಯುತ್ತವೆ. ಬಿಲ್ವಾರ್ಚನೆ, ರುದ್ರಾಭಿಷೇಕ, ಶಿವನಾಮ ಧ್ಯಾನಗಳ ಮೂಲಕ ಅಂದು ರಾತ್ರಿ ಇಡೀ ಜಾಗರಣೆ ಇದ್ದು ಶಿವನನ್ನು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಭಜಿಸಲಾಗುತ್ತದೆ. ಆ ದಿವಸ ಇಡೀ ರಾತ್ರಿ shiva ದೇವಾಲಯಗಳಲ್ಲಿ ರುದ್ರ ಪಠಣದ ಜೊತೆ ಜಾಗರಣೆಯೂ ನಡೆಯುತ್ತದೆ.
ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ shivaratri ಯಂದು ಎಲ್ಲಿಲ್ಲದ ಜನಸಂದಣಿ, ಜಾತ್ರೆಯ ಸಡಗರ. ರಾಷ್ಟ್ರದ ಮೂಲೆ ಮೂಲೆಗಳಿಂದ ಶಿವಭಕ್ತರು ಶ್ರೀ ಸಿದ್ಧಾರೂಢ ಮಠದಲ್ಲಿ ಸೇರಿ ಶಿವಧ್ಯಾನದಲ್ಲಿ ಮೈಮರೆಯುತ್ತಾರೆ. shivaratri ಯ ಮರುದಿವಸವೇ ಲಕ್ಷಗಟ್ಟಲೆ ಭಕ್ತರ ಉಪಸ್ಥಿತಿಯಲ್ಲಿ ಶ್ರೀ ಸಿದ್ಧಾರೂಢರ ಜಾತ್ರೆಯೂ ಸಹ ನಡೆಯುತ್ತದೆ. ಸಿದ್ಧಾರೂಢ ಸ್ವಾಮೀಜಿಯವರ ಪಾದಸ್ಪರ್ಶದಿಂದ ಹುಬ್ಬಳ್ಳಿಯೇ ಪಾವನವಾಗಿ ಹೋಯಿತು ಎಂದರೆ ತಪ್ಪಾಗಲಾರದು. ಅದೇ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ shivaratri ಯನ್ನು ವಿಜೃಂಭಣೆಯಿಂದ ಆಚರಿಸುವ ಮತ್ತೊಂದು ಸ್ಥಳವೇ ಹುಬ್ಬಳ್ಳಿಯ ನಗರ ಭಾಗದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಕೂಗಳತೆಯಷ್ಟು ದೂರದಲ್ಲಿ ಮಿನಿ ವಿಧಾನಸೌಧದೆದುರು ಇರುವ ಶ್ರೀ ದಿವ್ಯ ಭವ್ಯವಾದ ಶಿವಕೃಷ್ಣ ಮಂದಿರ, ಹರಿಹರರ ಸಂಗಮ ಸ್ಥಾನ ಇದು. gopalkrishna ಹಾಗೂ ಈಶ್ವರನ ಶಿವಲಿಂಗದ ದರ್ಶನವನ್ನು ಒಮ್ಮೆಗೆ ಮಾಡಿ ಕೃತಾರ್ಥರಾಗುವ ಭಾಗ್ಯ ಭಕ್ತರಿಗೆ ದೊರಕುವ ಸ್ಥಳ. ಅತ್ಯಾಕರ್ಷವಾಗಿರುವ ದೇವಾಲಯದ ಗೋಪುರ ಆಸ್ತಿಕ ಭಕ್ತರನ್ನು ದೂರದಿಂದಲೇ ಆಕರ್ಷಿಸುತ್ತದೆ. ಗೋಪುರದಲ್ಲಿ ನಿರ್ಮಿಸಿರುವ ದಶಾವತಾರದ ಮೂರ್ತಿಗಳಂತೂ ಚಿತ್ತಾಕರ್ಷಕವಾಗಿದ್ದು ಅವುಗಳಿಗೆ ಒಮ್ಮೆ ಕರಮುಗಿದು ಒಳಗೆ ನಡೆಯಬೇಕೆನಿಸುತ್ತದೆ. ಇದು ಶಿವಕೃಷ್ಣರ ಸಂಯೋಗದ ಪಾವನ ಸ್ಥಳ. ಶ್ರೀಕೃಷ್ಣ ಪರಿಪೂರ್ಣ ದಿವ್ಯ ಜ್ಞಾನ ಸ್ವರೂಪಿ, ಧರ್ಮನಿಷ್ಠ, ಯೋಗ ಜ್ಞಾನಿ, ಮಮತಾಮಯಿ ಎನ್ನುವುದನ್ನು ಭಾಗವತ ಓದಿರುವ ಪ್ರತಿಯೊಬ್ಬರೂ ಅರಿತಿದ್ದಾರೆ. ಗುರು ಹಿರಿಯರನ್ನು ಗೌರವಿಸುವ ತತ್ವವನ್ನು ಹೊಂದಿರುವುದು ಶ್ರೀಕೃಷ್ಣನ ಹಿರಿಮೆಯಾದರೆ, ಓಂಕಾರನಾದಕ್ಕೆ ಮನಸೋಲುವ ಸಮುದ್ರ ಮಂಥನದ ಕಾಲದಲ್ಲಿ ಉತ್ಪತ್ತಿಯಾದ ಹಾಲಾಹಲ ಎಂಬ ವಿಷದಿಂದ ಬ್ರಹ್ಮಾಂಡವನ್ನು ರಕ್ಷಿಸಲು ಹಿಂದೆ ಮುಂದೆ ನೋಡದೆ ವಿಷ ಪ್ರಾಶನಗೈದು ಬೋಳೆ ಶಂಕರನೆಂದೆನಿಸಿಕೊಂಡಿರುವ parasiva ಮತ್ತೊಂದೆಡೆ. ಇಬ್ಬರೂ ಹಿಂದೂ ಧರ್ಮದ ಪ್ರಮುಖ ದೈವಶಕ್ತಿಯಾದರೂ ಪರಸ್ಪರರನ್ನು ಪೂಜಿಸುತ್ತಾರೆ. ರಾಮನಾಮದಷ್ಟು ಪ್ರಭಾವಶಾಲಿ ನಾಮ ಮತ್ತೊಂದು ಇಲ್ಲವೆಂದು ರಾಮನಾಮದ ಮಹತ್ವವನ್ನು ಕೊಂಡಾಡಿರುವುದು ಪರಮೇಶ್ವರನ ಹೆಚ್ಚುಗಾರಿಕೆಯಾದರೆ, ರಾವಣನನ್ನು ವಧಿಸಿ ರಾಮೇಶ್ವರದಲ್ಲಿ ಪಾದ ಊರುತ್ತಿದ್ದಂತೆ ಮರಳಿನಿಂದ ಮಾಡಿದ ಈಶ್ವರಲಿಂಗವನ್ನು ಪೂಜಿಸಿ ನಮ್ರತೆಯಲ್ಲಿ ತಾನೇನು ಕಮ್ಮಿ ಇಲ್ಲ ಎಂದು ತೋರಿಸಿಕೊಟ್ಟವನು ವಿಷ್ಣುವಿನ ಸ್ವರೂಪಿ ಶ್ರೀರಾಮಚಂದ್ರ. ಶಿವಕೃಷ್ಣ ಮೂರ್ತಿಯನ್ನು ಕಾರ್ತಿಕ ದಾಮೋದರ ಮೂರ್ತಿ ಎಂದು ಕರೆಯುತ್ತಾರೆ. ಅಸುರನ ಹರಣಕ್ಕಾಗಿ ಹಲವಾರು ಸಲ ಒಂದಾದ ದೈವಿ ಶಕ್ತಿ ಇದು. ಹೀಗೆ ಹರಿಹರರು ಒಟ್ಟಾಗಿ ಭಕ್ತ ಬಾಂಧವರನ್ನು ಪೊರೆಯುವ ಹಲವಾರು ಕ್ಷೇತ್ರಗಳಲ್ಲಿ ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರವೂ ಸಹ ಒಂದು ಎಂದರೆ ತಪ್ಪಾಗಲಾರದು. ಹರಿಹರರಲ್ಲಿ ಭೇದವಿಲ್ಲ ಎನ್ನುವುದನ್ನು ಜಗತ್ತಿಗೆ ಅರುಹುತ್ತಿರುವ ವೈಶಿಷ್ಟ್ಯಪೂರ್ಣ ಮಂದಿರ ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರ.
ಕೈಯಲ್ಲಿ ಕೊಳಲನ್ನೂದುತ್ತಾ ದ್ವಾಪರ ಯುಗದಲ್ಲಿ ಗೋವುಗಳನ್ನು ಹತ್ತಿರಕ್ಕೆ ಕರೆಯುತ್ತಿದ್ದ ಮುರಳೀಕೃಷ್ಣ ಅದೇ ರೀತಿಯಲ್ಲಿ ಕೊಳಲನ್ನೂದುತ್ತಾ ಮಂದಹಾಸದಿಂದ ಭಕ್ತ ಬಾಂಧವರನ್ನು ತನ್ನತ್ತ ಕರೆಯುತ್ತಿರುವ ಮುಗ್ಧ ಸೌಂದರ್ಯದ ಶ್ಯಾಮಸುಂದರನ ಮನಮೋಹಕ ದಿವ್ಯ ಮೂರ್ತಿ ಇಲ್ಲಿ ವಿರಾಜಮಾನವಾಗಿದೆ. ಮೂರ್ತಿಯ ಹಿಂದೆ ಮೂವತ್ಮೂರು ಲಕ್ಷ ದೇವತೆಗಳನ್ನು ತನ್ನ ಶರೀರದಲ್ಲಿ ಧರಿಸಿದವಳೆಂದು ಭಕ್ತರು ನಂಬಿರುವ ಗೋಮಾತೆ ಇದ್ದಾಳೆ. ಇವನೇ gopalkrishna, ನೀಲಮೇಘ, ಮುರಾರಿ, ದೇವೇಶ, ಗೋಪಾಲ, ಗೋವಿಂದ ಇತ್ಯಾದಿ ಸಹಸ್ರಾರು ಹೆಸರುಗಳನ್ನು ಹೊಂದಿರುವ ಸಾಕ್ಷಾತ್ ಮಹಾವಿಷ್ಣುವೇ ಆಗಿದ್ದಾನೆ. gopalkrishna ಮೂರ್ತಿಯ ಮುಂದುಗಡೆ shivaratri ಯಂದು ಲಿಂಗಸ್ವರೂಪ ಹೊಂದಿರುವರೆಂದು ಪುರಾಣಗಳಲ್ಲಿ ಉಲ್ಲೇಖವಾಗಿರುವ parasiva ನ ಲಿಂಗವಿದೆ. ಮಹಾವಿಷ್ಣುವು ಪ್ರತಿಕ್ಷಣವು ಲಿಂಗಾಕೃತಿಯ ಈಶ್ವರನನ್ನು ಸ್ಮರಿಸುತ್ತಿರುವನೆಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. parasiva, ಅರ್ಧನಾರೀಶ್ವರ, ವಿಶ್ವನಾಥ, ಮಂಜುನಾಥ, ಮಹೇಶ್ವರ, ಶಂಕರ, ಶಂಭು, ರುದ್ರ, ಮಹಾರುದ್ರ, ಹರ, ನೀಲಕಂಠ ಎಂದು ಆತನಿಗೂ ನೂರೆಂಟು ಹೆಸರುಗಳಿವೆ. ಆತ್ಮ ಮತ್ತು ನಿಸರ್ಗದ ಸಮ್ಮಿಲನ parasiva, ಕೋಟಿಚಂದ್ರ ಸಮಪ್ರಭ, ಅಪರಿಮಿತ ಕರುಣಾಮೂರ್ತಿಯೂ ಹೌದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ gopalkrishna ದೇವರ ಮುಂದೆ ಕರುಣಾಮೂರ್ತಿ ಭಕ್ತರ ಇಷ್ಟ ಬೇಡಿಕೆಗಳನ್ನು ತತ್ಕ್ಷಣ ಪೂರೈಸುವ ಮಹೇಶ್ವರ ಸ್ಥಿತನಾಗಿದ್ದಾನೆ. ಬೇಡುವ ಭಕ್ತರ ಇಷ್ಟಾರ್ಥಗಳನ್ನು ಕ್ಷಣ ಮಾತ್ರದಲ್ಲಿಯೇ ಪೂರ್ಣಗೊಳಿಸುತ್ತಾನೆ. ಎರಡೂ ದೇವರ ಪೂಜೆಯೊಂದಿಗೆ ಭಕ್ತರಿಗೆ ದರ್ಶನವೂ ಸಹ ಒಮ್ಮೆಗೆ ಆಗಿ ಎಲ್ಲರ ಇಷ್ಟಾರ್ಥವೂ ಪೂರ್ತಿಗೊಳ್ಳುವ ಸದವಕಾಶ ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರದಲ್ಲಿ ದರ್ಶನಗೈದ ಹಲವರಿಗೆ ಅನುಭವವಾಗಿದೆ. ಗರ್ಭಗುಡಿಯಿಂದ ಹತ್ತಾರು ಮಾರು ದೂರದಲ್ಲಿಯೇ ಹಗಲು ರಾತ್ರಿಯೆನ್ನದೇ ವಾಹನ ಮಾನವರಿಂದ ಗಿಜಿಗುಡುವ ಹುಬ್ಬಳ್ಳಿಯ ಜೀವನಾಡಿ ಎನಿಸಿರುವ ಲ್ಯಾಮಿಂಗ್ಟನ್ ರಸ್ತೆ ಇದ್ದರೂ ದೇವಾಲಯದ ಒಳಗಡೆ ಪ್ರವೇಶಿಸುತ್ತಿದ್ದಂತೆ ಶಾಂತತೆಯ ಹಾಗೂ ದೈವಿಕ ಪ್ರಜ್ಞೆಯ ಅನುಭವವಾಗುತ್ತದೆ. ಮೊದಲಿಗೆ ಶ್ರೀ ಶಿವಕೃಷ್ಣರಿಗೆ ಒಮ್ಮೆ ದೀರ್ಘದಂಡ ನಮಸ್ಕಾರ ಹಾಕುವ ಬಯಕೆ ಆಗುತ್ತದೆ. ಶಿವಕೃಷ್ಣ ಮಂದಿರವು ಹುಬ್ಬಳ್ಳಿ ಧಾರವಾಡದಲ್ಲಿರುವ ಚಿತ್ರಾಪುರ ಸಾರಸ್ವತರ ಧಾರ್ಮಿಕ ನೆಲೆ. ಹದಿನೇಳು ಹದಿನೆಂಟನೇ ಶತಮಾನದಲ್ಲಿಯೇ ಹುಬ್ಬಳ್ಳಿಯಲ್ಲಿ ಚಿತ್ರಾಪುರ ಸಾರಸ್ವತರು ನೆಲೆಯಾಗಿದ್ದರೆಂದು ಇತಿಹಾಸದ ಪುಟಗಳು ತಿಳಿಸುತ್ತವೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ನಕ್ಷತ್ರದಂತೆ ಮಿನುಗಿದ್ದ umabhai kundapur ಅವರ ಕಾರ್ಯಕ್ಷೇತ್ರ ಹುಬ್ಬಳ್ಳಿಯೇ ಆಗಿದ್ದು, ಇವರು ಹುಬ್ಬಳ್ಳಿಯಲ್ಲಿ ಭಗಿನಿ ಮಂಡಳಿಯನ್ನು ಸ್ಥಾಪಿಸಿದ್ದು ಮಾತ್ರವಲ್ಲದೆ ನೂರಾರು ನಿರ್ಗತಿಕ ದುರ್ಬಲ ವಿಧವಾ ಮಹಿಳೆಯರಿಗೆ ಸ್ವಾತಂತ್ರ್ಯಕ್ಕಿಂತ ಮೊದಲೇ ಕೌಶಲ್ಯ ತರಬೇತಿ ಸಿಗುವಂತೆ ಮಾಡಿ ಅವರು ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲುವಂತೆ ಮಾಡಿದ ಧೀರ ಮಹಿಳೆ. ರಾಷ್ಟ್ರದ ಮೂಲೆ ಮೂಲೆಯಲ್ಲಿಯೂ ಪರಿಚಿತರು. ಸ್ವಾತಂತ್ರ್ಯ ಹೋರಾಟಗಾರ್ತಿ umabhai kundapur ಅವರು ಇದೇ ಚಿತ್ರಾಪುರ ಸಾರಸ್ವತ ಸಮಾಜಕ್ಕೆ ಸೇರಿದವರು ಅನ್ನುವುದು ಮತ್ತೊಂದು ಹೆಮ್ಮೆಯ ವಿಚಾರ.
ಅವರೊಂದಿಗೆ ಹುಬ್ಬಳ್ಳಿ ನಗರದ ಬೆಳವಣಿಗೆಗೆ ಶಿರೂರು ಮನೆತನದವರು, ಕೊಪ್ಪಿಕರ್ ಮನೆತನದವರು, ಮಡಿಬನ್ ಮನೆತನದವರು, ಉಭಯ್ಕರ್ ಮನೆತನದವರು ನೀಡುವ ಕೊಡುಗೆಯನ್ನು ಸಹ ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಶ್ರೀ ಚಿತ್ರಾಪುರ ಸಾರಸ್ವತ ಬ್ರಾಹ್ಮಣರ ಆಧ್ಯಾತ್ಮಿಕ ಉನ್ನತಿ ಕೇಂದ್ರವೇ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವ ಶಿವಕೃಷ್ಣ ಮಂದಿರ. ಇದು ದೂರದಿಂದಲೇ ಆಸ್ತಿಕ ಭಕ್ತ ಬಾಂಧವರನ್ನು ಕೈಬೀಸಿ ಕರೆಯುತ್ತಿದೆ. ಇತಿಹಾಸದಲ್ಲಿ ದಾಖಲಾದಂತೆ ಪೂಜ್ಯ ಸಂತ ಮಂಜುನಾಥ್ ಬುವಾ ಎನ್ನುವ ಸಾರಸ್ವತ ಸಮಾಜದ ಬಂಧುಗಳೋರ್ವರು ಹುಬ್ಬಳ್ಳಿಯಲ್ಲಿ ಶ್ರೀ ವಿಷ್ಣುವಿನ ಒಂದು ದೇವಾಲಯವನ್ನು ಸ್ಥಾಪಿಸಬೇಕೆಂಬ ಹೆಬ್ಬಯಕೆಯಿಂದ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಪ್ರತಿಯೊಂದು ಕುಟುಂಬದಿಂದಲೂ ಒಂದು ಮುಷ್ಟಿ ಅಕ್ಕಿಯನ್ನು ಸಂಗ್ರಹಿಸಿ ಅದನ್ನು ಮಾರುಕಟ್ಟೆಯಲ್ಲಿ ಮಾರಿ ಮುಷ್ಟಿನಿಧಿಯ ಸಹಾಯದಿಂದ ದೇವಾಲಯವನ್ನು ಕಟ್ಟಿಸುವ ಕಾರ್ಯವನ್ನು ಆರಂಭಿಸಿದರಂತೆ. ಹತ್ತೊಂಬತ್ತು ನೂರ ಹದಿನೆಂಟರ ಸುಮಾರಿಗೆ ಸಭಾಗೃಹ ಮತ್ತು ಸಭಾ ಸಂಧ್ಯಾ ಮಂಟಪಗಳು ನಿರ್ಮಾಣವಾಗಿದ್ದವು. ಎರಡು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ಅಮೃತಶಿಲೆಯ ಶ್ರೀ gopalkrishna ನ ವಿಗ್ರಹ ಹಾಗೂ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತಾರರ ಫೆಬ್ರವರಿಯಲ್ಲಿ ವಿಘ್ನವಿನಾಯಕ, ವಿದ್ಯಾಸಿದ್ಧಿಪ್ರದಾಯಕ ಶ್ರೀ ಮಹಾಗಣಪತಿ ಹಾಗೂ ನವಗ್ರಹ ವಿಗ್ರಹಗಳನ್ನು ಸ್ಥಾಪಿಸಲಾಯಿತು. ಆನಂತರವೂ ಸಹ ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರವು ಹಲವಾರು ಸಲ ನವೀಕರಣಗೊಂಡಿರುವುದನ್ನು ಗಮನಿಸಬಹುದು. ಈಗ ದೇವಾಲಯದಲ್ಲಿ ಆಂಜನೇಯ, saraswati, dattatreya, ನಾಗ ಸನ್ನಿಧಿಯೂ ಸಹ ಇದೆ. ದೇವರಿಗೆ ಪ್ರತಿ ದಿವಸ ತ್ರಿಕಾಲ ಪೂಜೆ ನಡೆಯುತ್ತದೆ. ಪ್ರತಿ ವರ್ಷ shivaratri ಯ ದಿವಸ ಚಿತ್ರಾಪುರ ಸಾರಸ್ವತ ಮಠಾಧೀಶರಾದ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಳೆದ ಹಲವಾರು ವರ್ಷಗಳಿಂದ shivaratri ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿರುತ್ತಾರೆ. ಈ ಮಹೋತ್ಸವಕ್ಕೆ ರಾಜ್ಯದವರಷ್ಟೇ ಅಲ್ಲ, ದೇಶಾದ್ಯಂತದಿಂದ ಸಾರಸ್ವತ ಬಂಧುಗಳು ಆಗಮಿಸಿ ಭಕ್ತಿ ಶ್ರದ್ಧೆಯಿಂದ ಭಾಗವಹಿಸಿ ಕೃತಾರ್ಥರಾಗುತ್ತಾರೆ. ಸಾರಸ್ವತ ಮಠಾಧೀಶರೆಂದರೆ ಅವರು ಜ್ಞಾನದ ಭಂಡಾರ. ದೇವರ ಪೂಜೆಗೆ ಕುಳಿತರೆಂದರೆ ಸಾಕ್ಷಾತ್ ಭಗವಂತನೇ ಸಾಕ್ಷಾತ್ ಉಪಸ್ಥಿತನಿದ್ದು ಪೂಜೆಯನ್ನು ಸ್ವೀಕರಿಸುತ್ತಿದ್ದಾನೇನೋ ಎನ್ನುವ ಅಲೌಕಿಕ ಅನುಭವ ಸುತ್ತಲೂ ಕುಳಿತವರಿಗೆ ಆಗುತ್ತದೆ. ಅವರ ಆಶೀರ್ವಚನಗಳನ್ನು ಆಸ್ವಾದಿಸುವ ಕರ್ಣಾರವಿಂದಗಳೇ ಧನ್ಯ. ಅಷ್ಟೊಂದು ಜೀವನಾದರ್ಶಗಳು, ಸ್ತುತಿ ಪುರಾಣಗಳ ಉದಾಹರಣೆಗಳು, ಪ್ರವಚನ ಆಶೀರ್ವಚನ ಕೇಳಲು ಕುಳಿತವರನ್ನು ಮಂತ್ರಮುಗ್ಧಗೊಳಿಸುತ್ತವೆ. ಈ ಅಪರೂಪದ ಕ್ಷಣಗಳನ್ನು ಆಸ್ವಾದಿಸುವ ಭಾಗ್ಯ ಈ ವರ್ಷ ಹುಬ್ಬಳ್ಳಿಯ ಸಾರಸ್ವತ ಬಾಂಧವರಿಗೆ ದೊರಕಲಿದೆ. ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರದಲ್ಲಿ ಈ ವರ್ಷದ shivaratri ಮಹೋತ್ಸವವು ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ತನಕ ನಡೆಯಲಿದೆ. ಈ ಬಗ್ಗೆ ಶಿವಕೃಷ್ಣ ಮಂದಿರದ ಅಧ್ಯಕ್ಷರಾದ ಶ್ರೀ ನಂದನ್ ಬೆಳವಳ್ಳಿಯವರು ಮಾತನಾಡಲಿದ್ದಾರೆ. ಕೇಳೋಣ ಬನ್ನಿ. ನಂದನ್ ಬಳವಳ್ಳಿ ಸರ್, ನಮಸ್ಕಾರ. ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರದಲ್ಲಿ shivaratri ಮಹೋತ್ಸವವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸುತ್ತೀರಿ. ಈ ವರ್ಷ ಯಾವ ಯಾವ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ನಮ್ಮ ವೀಕ್ಷಕರಿಗೆ ತಿಳಿಸುತ್ತೀರಾ?
ನಾವು ಈ ವರ್ಷದ ಮಹಾಶಿವರಾತ್ರಿ ಉತ್ಸವವನ್ನು ತಾರೀಕು ಇಪ್ಪತ್ತೊಂದು ಎರಡು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರವರೆಗೆ ನಮ್ಮ ಸಮಾಜದ ಗುರುಗಳಾದ ಶ್ರೀ ಶ್ರೀಮತ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿ, chitrapur math, ಶಿರಾಲಿ ಇವರ ಸಾನ್ನಿಧ್ಯದಲ್ಲಿ ಆಚರಿಸ ಆಚರಣೆ ಮಾಡ್ತಾ ಇದ್ದೇವೆ. ಆ, ಗುರುಗಳು ತಾರೀಕು ಇಪ್ಪತ್ತೊಂದು ಎರಡರಂದು ಫೆಬ್ರವರಿಯಂದು ಆಗಮಿಸ್ತಾ ಇದ್ದಾರೆ. ಇಪ್ಪತ್ತೆರಡರಿಂದ ವಿವಿಧ ಕಾರ್ಯಕ್ರಮಗಳು ಜರುಗಿಸ್ತಾ ಇದ್ದೇವೆ. ತಾರೀಕು ಇಪ್ಪತ್ತಾರರಂದು ಬೆಳಗ್ಗೆ ಜಲಾಭಿಷೇಕ, ನಮ್ಮ ಗುರುಗಳ ಕ- ಅಮೃತ ಹಸ್ತದಿಂದ ದೇವರಿಗೆ ಜಲಾಭಿಷೇಕ ಮತ್ತು ಆ, ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆ, ಇತರ ಕಾರ್ಯಕ್ರಮಗಳು ಇದ್ದಾವೆ. ರಾತ್ರಿ ಹತ್ತು ಗಂಟೆಗೆ ನಾಲ್ಕು ಯಾಮದ ಮಹಾಶಿವರಾತ್ರಿ ಪೂಜೆಯ ಆಚರಣೆಯನ್ನು ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟರಂದು ಗುರುಗಳು ಬೇರೆ ಸ್ಥಳಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಾರೆ.
ಪೂಜ್ಯ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಹುಬ್ಬಳ್ಳಿಯ ಶಿವಕೃಷ್ಣ ಮಂದಿರದಲ್ಲಿ ವಾಸ್ತವ್ಯ ಇರುವ ಪರ್ವಕಾಲದಲ್ಲಿ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತೇಳರ ತನಕ ಬೆಳಿಗ್ಗೆ ಆರು ಗಂಟೆಗೆ ಭವಾನಿಶಂಕರ ಸುಪ್ರಭಾತದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಲಿವೆ. ನಂತರ ಗಾಯತ್ರಿ ಅನುಷ್ಠಾನ, ದೇವಿ ಅನುಷ್ಠಾನ, ಲಲಿತ ಸಹಸ್ರನಾಮ ಪಠಣ, ಭಜನಾ ಸೇವಾ ನಡೆಯಲಿದೆ. ನಂತರ ಮಹಾಪೂಜೆ, ಪೂಜ್ಯ ಸ್ವಾಮೀಜಿಯವರ ಪಾದುಕಾ ಪೂಜನ, ತೀರ್ಥ ವಿತರಣ, ಭಿಕ್ಷಾ ಸೇವಾ ನಡೆದು ನಂತರ ಪ್ರಸಾದ ಭೋಜನ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಪ್ರತಿ ದಿವಸ ಸಂಜೆ ಸಾಂಸ್ಕೃತಿಕ ಹಾಗೂ ಮನರಂಜನಾ ಕಾರ್ಯಕ್ರಮಗಳು ನಡೆಯಲಿವೆ. shivaratri ದಿವಸವಂತೂ ಶಿವಲಿಂಗಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪೂಜ್ಯ ಶ್ರೀ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಜಲಾಭಿಷೇಕ ಆರಂಭವಾಗಲಿದೆ. ನಂತರ ರುದ್ರಾಭಿಷೇಕ, ಏಕಾದಶ ರುದ್ರ, shiva ಪಂಚಾಕ್ಷರಿ ಮಂತ್ರಜಪ ಅನುಕ್ರಮವಾಗಿ ನಡೆಯಲಿವೆ. ಪೂಜ್ಯ ಸ್ವಾಮೀಜಿಯವರು ರಾತ್ರಿ ಹತ್ತು ಗಂಟೆಯಿಂದ ಮಹಾಶಿವರಾತ್ರಿ ಅನುಷ್ಠಾನ ಹಾಗೂ ಚಾರ್ ಯಾಮ್ ಪೂಜನ ಆರಂಭಿಸಲಿದ್ದಾರೆ. ಇದನ್ನು ನೋಡುವುದೇ ಕಣ್ಣುಗಳ ಸೌಭಾಗ್ಯ. ಎಲ್ಲೆಡೆ ವಿಶೇಷವಾಗಿ ಆಯೋಜಿಸಿರುವ ಶಿವರಾತ್ರಿಗೆ ಆಗಮಿಸುವ ಉಪವಾಸ ಜಾಗರಣೆ ಇದ್ದು ಶಿವಧ್ಯಾನ ಮಂತ್ರಜಪದಲ್ಲಿ ಮಗ್ನರಾಗುವ ಪ್ರತಿಯೋರ್ವ ಆಸ್ತಿಕ ಭಕ್ತರಿಗೂ ಕರುಣಾಮಯಿ ಭೋಲೆನಾಥನು ಕೃಪೆಗೈದು ರಕ್ಷಿಸಲಿ ಎಂದು ಹಾರೈಸೋಣ. ಇನ್ನೊಮ್ಮೆ ಸರ್ವರಲ್ಲಿಯೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ವಿನಂತಿಸುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.